ಅಕ್ಕನ ಮಗಳಂತ ಮಾಡ್ಕೊಂಡೆ ಹಂಗೆ ಇಟ್ಲು. ಏ ಚಾ ತೊಂಬರ ಎಷ್ಟೊತ್ತ?
ಅವನಿಗೆ ಹೊಡೆದಿಲ್ಲಲ್ಲೇ ಹೋದ್ಲ ಓಡಾಡ ಹೋಗ್ಯಾನವ.
ಏ ಏ ಆ ಹುಡುಗರಿಗೆ ಹೊಡೆದಿದ್ದಲ್ಲ, ಅವ್ರಿಗೆ ಕರ್ಕೊಂಬರಮ್ಮ.
ಹ್ಞೂ, ಅವ್ರು ಲೇಪ್ಪ ಬ್ಯಾರ ಕರ್ಕೊಂಬರ್ತಾನ.
ಏ ಕರ್ಕೊಂಬರ್ತಿರ್ಬೇಕಂಬೆ. ರಮ್ಯಾ
ಹಾ,
ಏ ಜಲ್ದಿ ಚಾಕು ಬಡ್ಗಿ ತೆಗಿ ನಡ್ರಿ.
ಕರ್ಕೊಂಬರ್ಬೇಕವ. ಏ ಚಾಕು ಮಚ್ಚಂತ್ರು ನಮ್ಮ ಮನ್ಯಾಗ ಐತ್ಯಾ, ಹೆಂಗಂದ್ರು ರಿಪೇರಿ
ಬಡಗಿ ಎಲ್ಲ
ಬಡ್ಗಿ ತಂಬರ್ಲೆ ಬಡ್ಗಿ.
ಮಾಡ್ಸಿನ ಕಟ್ಟಿ ಕಡಿದೆ.
ಕಡ್ಲಿ ನಮ್ ಕಡೆ ಐತಿ.
ಹಾಂ,
ಹಾ ಕೊಡ್ಲಿ ನಿನ್ ಕಡೆ ನೀನು.
ನಮ್ದೈತಿ ತಲವಾರ್. ನಂದಂತೂ ಕೊಡ್ಲಿ ಕೊಡ್ಲಿನೇ ಐತಿ.
ಹಾ ನಿಂದ ಏ ಶರ್ತೆ ನಿಂದ ಏ, ಇದು ತಲವಾರು ನುಗ್ವಾಡ್ದೆ
ನುಗ್ಗೋಡ್ದು ಬಿಡಂಬರ್ಲೆ.
ಬಡ ಬಡ ಕಲಾಸ.
ಹ್ಞೂ ಹಾಂ, ಆಯ್ತು ಹಂಗಾರೆ
ಕಲಸ ಒಬ್ಬನಿಗೆ. ನಡ್ರಿ ನೋಡ್ರಿ.
ಮನಿಗೆ
ತೊಗೊಂಬ್ರಣ್ಣ.
ಪ್ರೇಮ ಅನ್ನೊಂದು ನಗನಾತಲ್ಲಿ ಪಾಟಿ ಕೇಳ್ಕೊಂಬರ್ರಿ.
ಹೊರ ಬರಲ್ಲಿ ಅವ್ನ ಹೆಂಡತಿ ಹೊಡೆದ್ ಬಿಡ್ತಾಳೆ ಅವನಿಗೆ. ಎಲ್ಲಾರು ಕೂಡ ಹೋಗ್ಬರ್ಲಿ, ಬರ್ತಾನ. ಬಾಳೆ ನಡ್ರಿ ಹೋಗುಂ ಬರ್ರಿ, ರಂಬಿಶ್ ಹೋಗೊಂಡ್ ಬರು ಮತ್ ಬರ್ರಿ.
ಕರ್ಕೊಂಬರಮ್ ನಡ್ರಿಲೆ. ಅವ ಏನ್ರ ಬರ್ಲಿಕ್ಕ ಅಂದ್ರ ರೊಕ್ಕ ಇಸ್ಕೊಂಬಂದು ಎಲ್ಲಾರು ಒಂದೊಂದು ಪಾರ್ಟಿ ಬಿರಿಯಾನಿ ಹೇಳ್ಬಿಡು ನಡ್ರಿ.
ಬರ್ಲೆ.
ಚಾ ತೊಂಬ ಅಂತೇಳಿ ಮೂರು ತಾಸು ಹೊತ್ತು. ಇವ್ನು ಅವ್ನು ಇವ್ರ್ಯಾಗ ಬಂದ್ರಪ್ಪ ಹುಡ್ರು.
ಏ ಹಿಡ್ರಲೆ ಹಿಡ್ರಲೆ ಹಿಡ್ರಲೆ.
ಯಾಕ್ಲೆ ಯಾಕ್ಲೆ ಯಾಕ್ಲೆ
ಯಾಕೋ ಅಣ್ಣ ನಮ್ಮನ್ನ ನೋಡಿ ದೋಸ್ತಿ ಬಿಟ್ಟು ಬಿಟ್ಟಿಯಲ್ಲ, ನಮ್ಮನ್ನ ನೋಡಿ ಬರೀ ಎದ್ದೆದ್ದು ಓಡ್ ಹೊಂಟಿಯಲ್ಲ.
ನಿಮ್ಮನ್ನ ನೋಡಿ ಯಾಕೆ ಎದ್ದೋರ್ಲೆ? ನೀವು ಬರಾಕತ್ತಿದ್ರಲ್ಲ, ಏನ್ರ ಕುಡಿಯಾಕ ತರ್ಬೇಕಂತ ಎದ್ದು ಹೊಂಟಿದ್ದೆ ಮಕ್ಳೆ, ಬಂದ್ಬಿಟ್ರ ಅಟ್ಟ ಇದು ಅದಿರ ಏನ್ಲೇ ದೋಸ್ತರ್ಲೇ ನೀವು ನಮ್ಮ ದೋಸ್ತರು, ಹೌದಿಲ್ಲ?
ಹ್ಞೂ
ಹಾಂ ಮತ್ತೆ
ಆದ್ರೂ ಮದ್ವೆ ಆಗಿಂದ ಬಿಟ್ಟು ಬಿಟ್ಟಲ್ಲ ನಾ ದೋಸ್ತಿ. ಮೊದ್ಲಿನಂಗಿಲ್ಲಲ್ಲ, ನಾ ಚೇಂಜ್ ಆಗಿಲ್ಲ. ನೀವೇನ್ ಬರೋದ್ ಬಿಟ್ಟು ಬಿಟ್ಟು ಈಗ, ಅದಕ್ಕ ನಾವೇ ಬಂದೀವಿ.
ಆಯ್ತು ಬಿಡ್ರಿ, ಎಷ್ಟು ತಪ್ಪು ಹೊರಸ್ತೀರಿ ಹಂಗೆ. ಆಯ್ತು ಬಿಡು, ಇನ್ ಮ್ಯಾಲೆ ನಿಮ್ಮ ಜೋಡಿನೇ ಇರ್ತೀನಿ, ಆಯ್ತಿಲ್ಲ? ಇಲ್ಲೇ ನೀವು ನಮ್ಮ ಮನ್ಯಾಗ ಇದ್ದು ಬಿಡ್ರಿ.
ನಿಮ್ಮ ಮನ್ಯಾಗ ಯಾರು ಇರ್ತಾರ ಒಮ್ಮರ್? ನೀನು ಹೆಂಡ್ತಿ ಭಾಳ ಡೇಂಜರ್ ಅದ, ಹೊಡೆದವ್ರಿಗೆ ಆಗ್ತಾರ ನಮಗಂತ.
ಹೌದಾ ಮರೆ, ನಿಮ್ಮ ಮನೆಗೆ ಬರ್ಬೇಕಂದ್ರ ಮುಕ್ಳ ಜೀವ ಇಟ್ಕೊಂಬಂದಿವಿ.
ಹೋಲ್ ಬಿಡ್ರಿ ಹುಡ್ರ, ಈಗ ಏನು ಸಮಾಚಾರ? ಏನು ಬಂದ್ಬಿಟ್ರಿ? ಭಾಳ ದಿವ್ಸ ಬರ್ಲಾರ್ದವ್ರು ಇವತ್ತು ಬಂದಿರಲ್ಲ, ಏನು ಲೇ ಸಮಾಚಾರ? ಹಾಂ ಏನು ಸಮಾಚಾರ? ಏನ್ಲೇ ಹೇಳ್ರಿ, ಹಂಗೆ ಗುಸ್ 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 ಮಾಡಾಕತ್ತೀರಿ?
ಹೇಳ್ಬಿಡು ಅಲ್ಲೇ, ಹೇಳು ಹೇಳಲೆ.
ಏಯ್ ಏನ್ಲೇ?
ಏನಿಲ್ಲ ಅಣ್ಣ, ನೀ ಅದೇ ಮದ್ವೆ ಮಾಡ್ಕೊಂದಿಲ್ಲ, ಅದೇ ಮದ್ವೆ ಪಾರ್ಟಿಗಳು ಹಚ್ಚಿದ್ ಬಿರಿಯಾನಿ ಎಲ್ಲಾರು ಒಂದೊಂದು ಪ್ಲೇಟ್ ಅದ್ರಸ್.
ಹೌದಾ, ಪಾರ್ಟಿ ಕೇಳಕ್ಕೆ ಬಂದಿರ?
ಹ್ಞೂ
ತಡ್ರಿ, ಮೊಯ್ನಿ ಬರ್ತಾಳ ಕೊಡಿಸ್ತಾಳ ತಡ್ರಿ, ಎರಡು ನಿಮಿಷ ತಡ್ರಿ, ಈಗ ಬರ್ತಾಳ ಪಾರ್ಟಿ ಕೊಡಿಸ್ತಾಳ.
ಹಾಂ ಹಾಂ ಏನು ಅಣ್ಣ ಹಂಗೆ ಗಪ್ಚುಪ್ ಮದ್ವೆ ಮಾಡ್ಕೊಂದೆಲ್ಲ, ನಿಮ್ಮ ಲವ್ ಸ್ಟೋರಿ ಗಿವ್ ಸ್ಟೋರಿ ಎಲ್ಲ ಹೇಳು ನಮಗೂ.
ಲವ್ ಸ್ಟೋರಿಯಾ?
ಹಾಂ
ಅದನ್ನ ಯಾಕೆ ನೆನೆಸ್ತೀರಿ ಬಿಡ್ರಿ, ಈಗ ಬೇಡ
ಹೇಳು ಅಣ್ಣ, ಏನಾಗಲ್ಲ ಒಂದ್ಸರಿ ನಮಗೂ.
ಹೇಳ ಲೇ.
ಹೇಳು ಅಣ್ಣ,
ಎದಕ್ಕೆ ಕೇಳ್ತಿರ್ಲೇ it it love story ಕೇಳೋ ವಯಸ್ಸು ಏನ್ಲೇ ನೀವು ಅದು?
ಹೇಳಲೇಬೇಕು ಅಣ್ಣ, ಹೇಳು
ಹೇಳು ಅಣ್ಣ, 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 ಹೇಳು ಅಣ್ಣ.
ಏ ಬಿಡ್ರಲೇ, ಎದಕ್ಕೆ ಬ್ಯಾಡ್ಲೇ, ಏ ಲೇ ಬ್ಯಾಡ್ಲೇ ಬ್ಯಾಳೆ. ಆಯ್ತು ಆಯ್ತು ಹೇಳ್ತೀನಿ ಹೇಳ್ತೀನಿ ಸರಿ.
ಹಾಂ
ಬೇಡ ಅಂದ್ರೆ ಕೇಳಾಕತ್ತೀರಿ ನೋಡಿ, ದೆವ್ವದ ಕತಿ ಕೇಳ್ದಂಗೆ ಇರುತ್ತಾ, ಅಂಜ್ಬೇಡ್ರಿ ಯಾರು.
ಆಯ್ತು. ಹಾಂ
ಅಣ್ಣ.
ಹೇಳ
ಅಣ್ಣ ಹೇಳ.
ಅಲ್ಲಿ ನೋಡ್ರಿ ಅಲ್ಲಿ.
ಏ ಪ್ರೇಮ, ಏ ಎದ್ದೇಳಪ್ಪ ಎದ್ದೇಳ, ಅಲ್ಲಿ ಕುರಿ ಪುರಿ ಮೇಯ್ಸ್ಕೊಂಬ ಹೋಗು ಹೇಳ. ಆ ಮೇವು ತರಬೇಕು, ಇನ್ನ ನೀರು ತರಬೇಕು, ನಾ ಮದುವೆಗೆ ಹೊಂಟಿ ನೋಡಿ ಈಗ.
ಇಲ್ಲಿ ಮನ್ಯಾಗ ವಯಸ್ಸಿಗೆ ಬಂದ ಮಗ ಅದಾನ, ಮೊದಲು ಅವ್ನ ಮದ್ವೆ ಮಾಡೋದು ಬಿಟ್ಟು ಊರ್ ಮಂದಿದು ಮದ್ವೆ ಮಾಡ್ಕೋತ ಅಡ್ಡಾಡಕತ್ತಾಳ ನಮ್ಮವ್ವ. ಯಾವಾಗ ಬುದ್ಧಿ ಬರುತ್ತೆ ಏನು ನಮ್ಮ ಅವ್ಗ.
ಏಯಪ್ಪ, ನಿನಗೆ ಕುರಿ ಕಾಯೋಗ ಯಾರ ಹೆಣ್ಣು ಕೊಡ್ಬೇಕು? ಯಾ ಮದ್ವೆ ಮೊದಲು ಎಲ್ಲಾರು ಹೆಣ್ಣು ಹುಡ್ಕ್ಯಾಡಿದ್ರೆ ಹೆಣ್ಣು ಸಿಗಾಕತ್ತಿಲ್ಲ ನಿನಗೆ. ಎಲ್ಲಿ ಯಾರು ಹುಡ್ಕ್ಯಾಡ್ ಕೊಡ್ಬೇಕಪ್ಪ? ನನ್ನ ಕೈಲಿ ಅಥವಾ ನಿನಗೆ ಹೆಣ್ಣು ನೋಡೋದು ಆಗಂಗಿಲ್ಲಪ್ಪ. ನೀ ಯಾವಕ್ಯಾರ ಇದ್ದ ಕೇಸಿ ನೋಡಿ ಕೇಸಿಂದ್ರ ಮಾಡಿ ಹೋಗಲ್ಲಿ.
ಏನು ಇದ್ದ ಕಿಶಿಂದ ನೋಡಿ ಕಿಶಿಂದ ಮಾಡೋಗಲ್ಲಿ.
ಏಯಪ್ಪ, ನೀ ಕುರಿ ಕಾಯೋಗ ಯಾರು ಕೊಡ್ಬೇಕು ಹೆಣ್ಣು?
ಕುರಿ ಕಾಯೋ ಮನುಷ್ಯ ಅಲ್ಲ ನಾನು.
ನೀ ಮನುಷ್ಯ ಇದ್ರೆ ಈಗ ಅದೇ ಚಲೋ ಇದ್ದವ್ರಿಗೆ ನೋಡಾಕ ನೀನೇ ಎಲ್ಲಾರು ನೋಡಿ ಕೇಸಿ ಮಾಡ್ಕೊ. ಹ್ಞೂ ಸಾಕು, ಎದ್ದೇಳ ಈಗ, ಅಲ್ಲಿ ಮೇಯ್ಸ್ಕೊಂಬ ಹೋಗು ಕುರಿ. ಅವು ಅವು ಉಪವಾಸ ಕುಂತ ಎಟ್ಟು ಹೇಳಕ್ಕೆ ಒಂದು ಎರಡು ತಾಸು ಮಾಡ್ತೀಯಲ್ಲ ಯಪ್ಪ ನೀನು.
ಗಲಿ ಗಲಿ ತಿರಿಲ್ಲ ಜಲಿ ಬಾಹುಬಲಿ ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿ ಏನ. ಮಾಯುದ ಎಲ್ಲದಾವು? ಸಂಜಿಕ ಮಧ್ಯಾಹ್ನ ಊಟಕ್ಕೆ ಬಂದಾಗ ಏನ್ರ ಮಾಡಿಡ್ಬೇ, ಚಲೋ ಅದು. ಆ ಮೀನ ಪಾನ ಮಾಡ್ಕೊಂಬರ್ತೀನಿ ಅಲ್ಲಿ ಕೆರೆಯಾಗ ನಾವು ಮಾಡಿಡಕತ್ತಿ. ಹಳ್ಳದ ದಂಡಿ ಆಷಾಢ ತಂಡಿ ದುಂಡಿ ಬೇಕೇನ ಉಂಡಿ. ಇದ್ಯಾರ್ದಪ್ಪ ಬಾಟ್ಲಿ ಇಂಥದ್ದು? ಯಾರ್ದಾರು ಬಿಡು. ಅಲೇ
ಯಾರಿವ ಕುರಿ ಕಾಯವ ಕರಿಮರಿವ ನನಗ್ ಕರಿತಾನಲ್ಲ ಈ ಥರ.
ಯಾವ?
ಏನಪ್ಪ ಹೋಗಂಗಿಲ್ಲ ಇವತ್ತ?
ಹೇ ಓದ್ತೀನಿ. ಇದು ಬೇ, ಆ ಮನೆಗೆ ಯಾವ್ದೋ ಹುಡುಗಿ ಬಂದೈತಲ್ಲ, ಯಾರು?
ಆಕಿ ಹಾಸ್ಟೆಲ್ಕ ಇದ್ರ ಈಗ ಬಂದಾಳ ಆಕಿ. ಆಕಿ ತೊಗೊಂಡು ಏನು ಮಾಡ್ತೀನಿ ನೀನು ಹೋಗೀಗ.
ಆಕಿ ಹಾಸ್ಟೆಲ್ದಾಗ ಇದ್ಲು ಬಿಡು, ಯಾರು ಆಕಿ?
ಅಯ್ಯ, ನಿಮ್ಮ ಅಕ್ಕನ ಮಗಳ ಅಯ್ಯಪ್ಪ.
ನಮ್ಮ ಅಕ್ಕನ ಮಗಳ?
ಹಾಂ, ನೋಡಿಲ್ಲ ನೀನು?
ಈ ಅಕ್ಕನ ಮಗಳ ಆಕಿ?
ಹಾಂ ಹ್ಞೂ, ಇಷ್ಟು ದೊಡ್ಡ ಆಕಿ ಆಗ್ಯಾಳ ನೋಡಾಕಿ ಹುಡುಗಿ, ಏಟಿದ್ರು.
ಹೌದಾ? ಬೇಷ ತಡಿ, ಮಾಡ್ತೀನಿ ತಡಿ. ಅಕ್ಕನ ಮಗಳದ ಒಂದು ಕೈ ನೋಡೇ ಬಿಡ್ತೀನಿ. ಅಕ್ಕನ ಮಗಳ ನೀ ಸಣ್ಣಾಕಿ ಸಣ್ಣಾಕಿ, ಮಾರ್ಯಾಗ ಮಿರಿ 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 ಮಿಂಚಾಕಿ ಮಿಂಚಾಕಿ, ಫೋನ ಹಚ್ಚಿ ನಂಗ ಕಾಡ್ಸಾಕಿ ಕಾಡ್ಸಾಕಿ, ಕುರಿಕಾಯಿ ಹುಡುಗಗ ಹುಚ್ಚ ಹಿಡ್ಸಾಕಿ ಹಿಡ್ಸಾಕಿ. ಯಾಕ ಬೇಕ?
ಏ ಯಾರು ಇಲ್ರಿ ಮನ್ಯಾಗ, ಎದಕ್ ಕುದ್ರಾತಿರಿ? ನಮ್ಮ ಮಮ್ಮಿ ಹೊರಗೆ ಹೋಗ್ಯಾರ್ರಿ.
ಹಾಂ ಆಯ್ತು, ಬಂದಿಂದ ಹೇಳ್ರಿ. ಯಾಕೋ ಫಸ್ಟ್ ಟೈಮ್ ಇದ್ಯಾಗ ಏನೋ ಒಂಥರ ಫೀಲಿಂಗ್ಸ್ ಸ್ಟಾರ್ಟ್ ಆಯ್ತು.
ಏನಪ್ಪ ನಾ ಅನ್ಕೊಂಡಷ್ಟು ಹಗರ ಇಲ್ಲಿಕ್ಕಿ ಚಲೋ ಆತಾಳ ಬಿಡು, ಅಕ್ಕನ ಮಗಳು ಸೆಟ್ ಆತಾಳ ಅಂತ ನಾ ಮಾಡಿದ್ದೆ. ಭಾರಿ ಬಲೆ ಬೆರಿಕೈತಿ ಇದು ಹುಡುಗಿ. ಹಿಂಗಾದ್ರೆ ಆಗಲ್ಲ. ಏನರ ಅಂಜಿಕೆ ತೋರಿಸ್ಬೇಕು ನಾನು. ಒಟ್ಟು ಈಕೀಗ ಲವ್ ಮಾಡ್ಬೇಕು, ಈಗೇ ಮದುವೆ ಮಾಡ್ಕೋಬೇಕು ನಾನು. ಹಿಂಗಂತೂ ಆಗಲ್ಲ. ಚಂದಾಗಿ ಹೇಳಿದ್ರೆ ಬೇರೆ ದಾರಿ ಟ್ರೈ ಮಾಡ್ಬೇಕು ನಾಳೆ. ನಮ್ಮ ಅವ್ವ ಅಂತೂ ನನಗೆ ಯಾವುದೂ ಸೆಟ್ ಮಾಡಂಗೆ ಕಾಣಲ್ಲ.
ಇವ ಏನ ಇಲ್ಲೇ ಕುಂತಾನಲ್ಲ ಇವ. ಹಾಂ, ಕುರಿಗೆ ಹೋಗೇ ಇಲ್ಲಲ್ಲ ಇವ ಹುಡುಗ ಇದು. ನಿನಗ ಏನು ಹೇಳಿದ್ದೆ ನಾನು? ಹಾಂ, ಅಲ್ಲ ಹೇಳಿದ್ನಿಲ್ಲ ನಿನಗ?
ಅಯ್ಯೋ ಬಂದ್ಲಪ್ಪ ನಮ್ಮ. ಇಲ್ಲ ಇಲ್ಲ, ಅಲ್ಲಿ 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 ಇಟ್ಟಿನ ಬೇ, ಅಲ್ಲಿ ಇಟ್ಟಿನ ಸರಿ, ಅಲ್ಲಿ ಕೊಡ್ಲಿ ಇಟ್ಟಿನಿ.
ಏನು ಇಟ್ಟಿದ್ ನೀನು? ನೀನು ಕಾರ್ಬಾರ್ ಮಾಡ್ತೇನೆ ಅಲ್ಲಿ ಉಪವಾಸ ಅದಾವ ಅಂತ ನಾ ಅಂದ್ರ ಮತ್ತೆ ಇವ ದಿಮಾಕ್ ಮಾಡ್ತೇನೆ ಬಾ.
ಏ ದೋಸ್ತರ, ನನ್ ಬಿಟ್ಟು ಬಂದ್ ಬಿಟ್ರಲ್ಲೋ.
ಇವ ಯಾರ್ಲೇ ಎಕ್ಸ್ಟ್ರಾ ಪ್ಲೇಯರ್ ಇನ್ನೊಬ್ಬ ಎಲ್ಲಿದ್ ಬಂದ್ ನೀವು?
ಏ ದೋಸ್ತ, ನನ್ ಬಿಟ್ಟು ಬಂದ್ ಬಿಟ್ರಲ್ಲೋ ನೀವು.
ಮತ್ತೆ ಮತ್ತೆ ಅದನ್ನ ಹೇಳ್ತಾನಲ್ಲಿ ಅವ.
ಏನೋ ದೋಸ್ತ, ಏನೋ ದೋಸ್ತ, ಇಟ್ಟು ದಿನ ಎಲ್ಲಿ ಹೋಗಿದಿ? ಕಾಣವಲ್ಲ, ದೇವ್ರ ಕಂಡ ಕಂಡಕತ್ತಿ.
ಏನಿವ ಇಷ್ಟ್ ಜನಕ್ಕ ಗೋಳೆ ಹಾಕೊಂಡ್ ಕೂತಾನ? ಏಯ್ ಚಾ ತಗೋ ಹಿಡಿ.
ಏ ಏನಿಲ್ಲ, ಅವ್ರಿಗೆ ದೆವ್ವದ ಕತೆ ಹೇಳಾಕತ್ತಿದ್ದೆ. ಮದುವೆ ಆಗೈತಲ್ಲ, ಪಾರ್ಟಿ ಕೇಳಾಕ ಬಂದಾರ ಅದಕ್ಕೆ.
ಹ್ಞೂ ಅಕ್ಕ, ಪಾರ್ಟಿ ಕೇಳಕ್ಕೆ ಬಂದ್ವಿ. ಎಷ್ಟು ದಿವಸ ಆತು ಪಾರ್ಟಿನೂ ಕೊಟ್ಟಿಲ್ಲ, ಆ ಕಡೆ ಹೋಗಿದ್ದ.
ಹೌದಾ, ಪಾರ್ಟಿ ಬೇಕಾ ಯಪ್ಪ ನಿಮಗ?
ಹ್ಞೂ ಅಕ್ಕ, ಪಾರ್ಟಿ ಬೇಕು ನಮ್ಗೆ.
ಹಾ ತಡಿ, ತರ್ತೀನಿ ತಡಿ.
ಆ ಹುಡ್ರ್ ಕರ್ಕೊಂಡ್ ಏನ್ ಮಾಡಕತ್ತಿ ನೀನ್? ಎದ್ದೇಳ ಮ್ಯಾಕ.
ಏ, ಅವರೇ ಬಂದಾರ, ನಾ ಏನ್ ಕರ್ಕೊಂಡ್ ಮಾಡಿ?
ಎದ್ದ ಹೇಳ, ಅಲ್ಲಿ ಕೆಲಸ ಇಟ್ಕೊಂಡು ಹುಡ್ರ ಜೊತೆ ಹುಡ್ರಾಗೇನ್ ಎದ.
ನೀನ್ ಹೆಂಡ್ತಿ ಭಾಳ ಡೇಂಜರ್ ಅದಾಳಪ್ಪ. ನಾ ಇನ್ನೊಂದ್ಸರಿ ನಿನ್ ಪಾರ್ಟಿ ಕೇಳಕ್ ಬರ್ಲಪ್ಪ.
ನೋಡಿ.